ಮನೆಯಲ್ಲಿ ಹಿರಿಯರೊಬ್ಬರು ಜೀವಂತ ಇರುವುದು ಅಮೂಲ್ಯವಾದ ರತ್ನವೊಂದಿರುವುದಕ್ಕಿಂತ ಹೆಚ್ಚು ಎಂದು ತಿಳಿದವರು ಹೇಳುತ್ತಾರೆ. ಅದು ನಿಜವೂ ಹೌದು. Welcome back to my YouTube channel, friends. ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. 1990ರಲ್ಲಿ United Nations General Assembly October 1ನ International Day of Older Person ಅಂತ ಹೇಳಿ ಡಿಕ್ಲೇರ್ ಮಾಡ್ತಾರೆ. ಏನಕ್ಕಾಗಿ ಡಿಕ್ಲೇರ್ ಮಾಡ್ತಾರೆ? ಮನೆಯಲ್ಲಿರುವಂಥ ಕಿರಿಯರು, ಅಕ್ಕಪಕ್ಕದಲ್ಲಿ ಇರುವಂಥ ಕಿರಿಯರು ತಮ್ಮ ಹಿರಿಯರಲ್ಲಿ ಗೌರವ ಇಟ್ಕೊಳ್ಳಿ, ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೊಳ್ಳಿ, ಅವ್ರಿಗೆ ಬೇಕಾಗಿರುವಂತಹ ಸಪೋರ್ಟ್ ಅಥವಾ ಸೌಕರ್ಯಗಳನ್ನು ಒದಗಿಸಿಕೊಡ್ಲಿ ಅಂತ. ಯಾಕಂತಂದರೆ ಹಿರಿಯರಿಗೆ ವಯಸ್ಸಾಗೋಗ್ಬಿಟ್ಟಿರುತ್ತೆ, ಅವ್ರ ಆರೋಗ್ಯ ಹದಗೆಟ್ಟೋಗಿರುತ್ತೆ, ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ಹಾಗಾಗಿ ಹಿರಿಯರನ್ನೆಲ್ಲ ನಾವು ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ಉದ್ದೇಶ ಸ್ಪ್ರೆಡ್ ಮಾಡೋದಕ್ಕೋಸ್ಕರ ಡಿಕ್ಲೇರ್ ಮಾಡ್ತಾರೆ. ಇದರ ಅಂಗವಾಗಿ ಕೇಂದ್ರ ಸರ್ಕಾರ, ಅಂದರೆ ಸೆಂಟ್ರಲ್ ಗವರ್ಮೆಂಟ್, Ayushman Bharat ಸ್ಕೀಮ್ ಅಡಿಯಲ್ಲಿ 70 ವರ್ಷ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರಿಗೂ 5 ಲಕ್ಷದ ಹೆಲ್ತ್ ಇನ್ಶೂರೆನ್ಸ್ ಸಪರೇಟ್ ಆಗಿ ಕೊಡುತ್ತಿದ್ದಾರೆ. ಮತ್ತು ಈ Registration ಇವತ್ತಿಂದನೇ ಶುರು ಕೂಡ ಆಗ್ತಾ ಇದೆ. ಹಾಗೆ ಕೇಂದ್ರ ಸರ್ಕಾರ ಎಲಿಜಿಬಲ್ ಇರೋ ಎಲ್ಲ ಸೀನಿಯರ್ ಸಿಟಿಸನ್ಸ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಸ್ಟೇಟ್ ಗವರ್ಮೆಂಟ್ ಕೂಡ ಆದೇಶ ಹೊರಡಿಸಿದ್ದಾರೆ. Registration ಆದಮೇಲೆ ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ ಸಪರೇಟ್ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಸಿಗುತ್ತೆ. ಇದಕ್ಕೆ ಶ್ರೀಮಂತರು, ಬಡವರು ಅಂತ ಏನೂ ಇಲ್ಲ. ಯಾರು ಯಾವ ಸೀನಿಯರ್ ಸಿಟಿಸನ್ಸ್ ಆದರೂ ಅಪ್ಲೈ ಮಾಡ್ಬೋದು. APL card ಇದ್ದವರಾದರೂ ಅಪ್ಲೈ ಮಾಡ್ಬೋದು, BPL card ಇದ್ದವರಾದರೂ ಅಪ್ಲೈ ಮಾಡ್ಬೋದು. ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ, 70 ವರ್ಷ ಮೇಲೆ ಪಟ್ಟಿರೋರಿಗೆ ಎಲ್ಲರಿಗೂ ಈ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಸಿಗುತ್ತೆ. ಈ ಸ್ಕೀಮಲ್ಲಿ ಹಾಸ್ಪಿಟಲ್ ಅಡ್ಮಿಷನ್, ಆಪ್ರೇಷನ್ಸ್, ಚೆಕಪ್ ಹಾಗೂ ಔಷಧಿಗಳಂಥ ಸೇವೆಗಳನ್ನು ನೀವು ಪಡ್ಕೋಬೋದು. ದೇಶಾದ್ಯಂತ 25,000ಕ್ಕೂ ಹೆಚ್ಚು ಹಾಸ್ಪಿಟಲ್ ಈ ಸ್ಕೀಮ್ ಲಿಸ್ಟಲ್ಲಿದೆ. ನೀವು ಎಲ್ಲಿ ಬೇಕಾದರೂ ಚಿಕಿತ್ಸೆ ಪಡಿಬಹುದು. ಹಾಗಾದರೆ ಬನ್ನಿ, ಈ ಆಯುಷ್ಮಾನ್ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಪಡ್ಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ. ಮೊದಲು ನೀವು beneficiary.nha.gov.in ವೆಬ್ಸೈಟ್ಗೆ ವಿಸಿಟ್ ಮಾಡಬೇಕಾಗತ್ತೆ. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ವೆಬ್ಸೈಟ್ಗೆ ನೀವು ಹೋದ್ಮೇಲೆ ಆಯುಷ್ಮಾನ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಕಸ್ಟಮರ್ ಲಾಗಿನ್ ಆಗಬೇಕಾಗತ್ತೆ. ಅದಕ್ಕೆ ನಿಮ್ಮ ಮೊಬೈಲ್ ನಂಬರ್ ಕೊಡಬೇಕು ನೀವು. ನಿಮ್ಮ ಮೊಬೈಲ್ ನಂಬರ್ ಜೊತೆ ನೀವು ಆ ಲಾಗಿನ್ ಆದಮೇಲೆ ನಿಮಗೆ ಒಂದು OTP ಕೂಡ ಜನ್ರೇಟ್ ಆಗುತ್ತೆ. ಆ OTPನ ನೀವು ಹಾಕಬೇಕು. OTP ಕೊಟ್ಟ ಮೇಲೆ ನಿಮ್ಮ ಹೆಸರು ಮತ್ತು ಆಧಾರ್ ಕಾರ್ಡ್ ಡೀಟೇಲ್ಸ್ ಕೊಟ್ಬಿಟ್ಟು ನಿಮ್ಮ ಎಲಿಜಿಬಿಲಿಟಿನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ಎಲಿಜಿಬಲ್ ಇದ್ದರೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸಲ್ಲಿ ಏನೇನೆಲ್ಲ ನಿಮ್ಮದು ಡೀಟೇಲ್ಸ್ ಇರುತ್ತೆ, ಅದನ್ನೆಲ್ಲ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಮಾಡಿ ನಿಮ್ಮ ರೀಸೆಂಟ್ ಫೋಟೋ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ಇದಿಷ್ಟು ನೀವು ಮಾಡಾದ್ಮೇಲೆ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಜನ್ರೇಟ್ ಆಗುತ್ತೆ.
ದಯವಿಟ್ಟು ಎಲ್ಲರೂ ನಿಮ್ಮ ಮನೆಯಲ್ಲಿ ಯಾರಾದರೂ 70 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿದ್ದರೆ ಅವ್ರ ಡೀಟೇಲ್ಸ್ನೆಲ್ಲ ಇವತ್ತೇ ರಿಜಿಸ್ಟರ್ ಮಾಡಿ ಆಯುಷ್ಮಾನ್ ಹೆಲ್ತ್ ಕಾರ್ಡ್ನ ಪಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಹಾಂ, ನನ್ನ ಚಾನೆಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Bye friends.